ಹಾಯ್ ಎಲ್ರಿಗೂ ನಮಸ್ಕಾರ. ಹಬ್ಬಕ್ಕೇನೋ ಹೇಳ್ತಾಳೆ ಅಂದ್ಕೊಂಡಿದ್ದೀರಾ, ಬಟ್ ಇವತ್ತಿನ ವಿಷಯನೇ ಬೇರೆ. ಯಾಕೋ ರೈಟ್ ಸೈಡ್ ಕಿವಿ ತುಂಬಾ ಪೇಯ್ನ್ ಆಗ್ತಾ ಇದೆ. ಟೂ ಡೇಸಿಂದನೂ ತಡ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಪೇಯ್ನ್ ಆಗ್ತಾ ಇದೆ. ಹಾಸ್ಪಿಟಲಿಗೆ ತೋರಿಸ್ಲೇಬೇಕಾಗಿತ್ತು, ಅದಕ್ಕೋಸ್ಕರ ಹಾಸ್ಪಿಟಲಿಗೆ ಬಂದಿದ್ದೀವಿ. ಇಲ್ಲೋ ರಿಸೆಪ್ಷನ್ ಎಲ್ಲಿರ್ತಾರೋ, ಯಾರನ್ನ ಏನು ಕೇಳಬೇಕೋ ಒಂದು ಗೊತ್ತಾಗಲ್ಲ. ಹಾಸ್ಪಿಟಲ್ನೆಲ್ಲ ಒಂದು ರೌಂಡ್ ಹೊಡೆದು ಕಡೆಗೆ ಇಲ್ಲಿ ತೋರಿಸ್ಬೇಕು ಅಂತ ಹೇಳಿದ್ದಕ್ಕೆ ಇಲ್ಲಿ ಬಂದಿದ್ದೀವಿ. ಒಳಗಡೆ ಹೋಗಿ ಹಾಸ್ಪಿಟಲ್ ಹೇಗಿದೆ ಅಂತ ನೋಡೋಣ. ಇಲ್ಲಿನ ಪ್ಲೇಸಸ್ಸೇ ಅಲ್ಲ, ಇವತ್ತು ಹಾಸ್ಪಿಟಲ್ನ ಕೂಡ ವಿಸಿಟ್ ಮಾಡೋ ರೀತಿನಲ್ಲಿ ಆಗ್ಬಿಡ್ತು. ಮುಟ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಪೇಯ್ನ್ ಆಗ್ತಾ ಇತ್ತು. ರಿಸೆಪ್ಷನ್ ಎಲ್ಲಿದೆ ಅಂತ ಹುಡುಕ್ಬೇಕು ಈಗ. ನನ್ನ ಹಸ್ಬೆಂಡ್ ಅಲ್ಲಿ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಫಸ್ಟೇ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿಕೊಂಡು ಬರಬೇಕು. ಅವ್ರು ಬಂದಾದಮೇಲೆ ಚೆಕ್ ಮಾಡಿ ಇಂಥ ಡಾಕ್ಟರ್ಸ್ ಹತ್ರ ಹೋಗಬೇಕು ಇಷ್ಟು ಗಂಟೆಗೇ ಅಂತ ಹೇಳ್ತಾರೆ. ಇದೆಲ್ಲ ಡಾಕ್ಟರ್ಸಿಗೆ ಕೊಟ್ಟಿರುವಂಥ ರೂಮ್ಸು. ಅಲ್ಲಿ ರೂಮ್ ನಂಬರು ಮತ್ತು ಡಾಕ್ಟರ್ಸ್ ನೇಮ್ನೆಲ್ಲ ಹಾಕಿದ್ದಾರೆ. ನಮಗೆ ವೆಯ್ಟ್ ಮಾಡೋಕ್ಕೆ ಹೇಳಿದ್ರು.
ನಾವು ಒನ್ ತರ್ಟಿಗೆ ಬಂದಿದ್ವಿ, ಟೂ ತರ್ಟಿಗೆ ಅಪಾಯಿಂಟ್ಮೆಂಟ್ ಅಂದರು. ಕರೆಕ್ಟಾಗಿ ಅದೇ ಟೈಮಿಗೆ ಒಳಗಡೆ ಹೋಗ್ಬೇಕಂತೆ. ಹಾಗಾಗಿ ಒನ್ ಅವರ್ ಇಲ್ಲಿ ವೆಯ್ಟ್ ಮಾಡಬೇಕು. ಆಚೆ ಕಡೆ ನೋಡಿ, ಇಲ್ಲಿ ಬೆಂಚ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ರಿಸೆಪ್ಷನ್ ಹತ್ರ ಮಾತಾಡಿದ್ವಲ್ಲ, ಡಾಕ್ಟರ್ ಅಪಾಯಿಂಟ್ಮೆಂಟಿಗೆ ಎಷ್ಟಾಗಿರ್ಬೋದು ಹೇಳ್ರಿ ದುಡ್ಡು. ಇಲ್ಲಿ ಒಂದು ಸಲ ಡಾಕ್ಟರ್ನ ಮೀಟ್ ಮಾಡಬೇಕಂದ್ರೆ ಟೂ ತೌಸಂಡ್ ಕ್ರೋನಾ ಅಂತೆ. ಅಂದರೆ ನಮ್ಮ ದುಡ್ಡಲ್ಲಿ ಇಪ್ಪತ್ತು ಸಾವಿರ ಆಗುತ್ತೆ. ಮೈನರ್ ಆಪ್ರೇಷನ್ನೇ ಮಾಡಿಬಿಡ್ತಾಯಿದ್ರು ಇಂಡಿಯಾದಲ್ಲಿ ಆಗಿದ್ದರೆ. ಪ್ರತಿ ಸರ್ತಿ ನಾನು ಡಾಕ್ಟರ್ನ ಮೀಟ್ ಮಾಡಬೇಕು ಅಂದರೆ ಅಕಸ್ಮಾತ್ ಫಾಲೋ ಅಪ್ ಬನ್ನಿ ಅಂತ ಹೇಳಿದ್ರೆ ಮತ್ತೆನೂ ಇಪ್ಪತ್ತು ಸಾವಿರ ಕೊಟ್ಟು ಬರಬೇಕಂತೆ. ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಇನ್ನೂ ಡಾಕ್ಟ್ರ್ ಹತ್ರ ಹೋಗಿಲ್ಲ. I hope ಒಂದು ಸತಿ ಹೋಗಿ ಒಳಗಡೆ ಬಂದರೆ ಮತ್ತೆ ಹೋಗ್ತೀನಿ ಅನ್ನೋದಂತೂ ಕನಸಿನ ಮಾತು. ಅದೆಷ್ಟಾದರೂ ಆಗಿರಲಿ, ಪೇಯ್ನ್ ಕಿಲ್ಲರ್ ಕೊಟ್ಟರೆ ಅದರಲ್ಲೇ ವಾಸಿ ಮಾಡ್ಕೊಳ್ತೀನಿ ಹೊರತು ಇಪ್ಪತ್ತು ಸಾವಿರ ಅಂದರೆ ಇಲ್ಲಿ ಏನಕ್ಕಾದರೂ ಆಗ್ತಾಯಿತ್ತು ಖರ್ಚು ಮಾಡೋದಕ್ಕೆ. ಜಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ. ಇನ್ನೇನೇನು ಟ್ರೀಟ್ಮೆಂಟ್ ಕೊಡ್ತಾರೋ, ಟ್ಯಾಬ್ಲೆಟ್ಸ್ ಕೊಡ್ತಾರೋ ಅದೆಲ್ಲ ಎಷ್ಟಾಗುತ್ತೋ ನಿಜವಾಗ್ಲೂ ಗೊತ್ತಿಲ್ಲ, ನೋಡೋಣ. ಹಬ್ಬದ ದಿನ ಇವತ್ತು. ಹಬ್ಬದ ವ್ಲಾಗ್ ಮಾಡೋಣ ಅಂದ್ಕೊಂಡ್ರೆ ಬೆಳಗ್ಗೆಯಿಂದ ನನ್ನ ಮಗ ತುಂಬ ಅಳ್ತಾ ಇದ್ದ. ಅವನು ಏನಕ್ಕೆ ಅಳ್ತಾ ಇದ್ದ ಅನ್ನೋದು ಗೊತ್ತೇ ಆಗಲಿಲ್ಲ. ಸಖತ್ ಹಠ ಮಾಡ್ತಾ ಇದ್ದ. ಹಾಗಾಗಿ ಅವನನ್ನು ಸುಧಾರಿಸ್ಕೊಳ್ಳೋದ್ರೊಳಗಡೆ ನನಗೆ ಕಿವಿ ಪೇಯ್ನ್ ತುಂಬ ಜಾಸ್ತಿ ಆಗೋಯ್ತು. ನಾನು ಟೂ ಡೇಸಿಂದ ತಡ್ಕೊಂಡಿರ್ತಾ ಇದ್ದೆ, ಬಟ್ ಇವತ್ತು ಆಗಲೇ ಇಲ್ಲ, ಹೋಗಲೇಬೇಕು ಹಾಸ್ಪಿಟಲ್ಗೆ ಅನ್ನೋಷ್ಟು ಪೇಯ್ನ್ ಬಂದುಬಿಡ್ತು. ಅದಕ್ಕೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಬಂದಿದ್ದೀವಿ. ಹಬ್ಬದ ವ್ಲಾಗ್ ಹೋಗಿ ಇವಾಗ ಹಾಸ್ಪಿಟಲ್ ವ್ಲಾಗ್ ಆಗ್ತಾ ಇದೆ.
ನಮ್ಮ ನಂಬರ್ ಬಂದಾಗ ಡಾಕ್ಟರ್ಸೇ ಬಂದು ನಮ್ಮ ನೇಮ್ನ ಕರೀತಾರೆ. ಇವರೇ ನನ್ನನ್ನು ಟ್ರೀಟ್ ಮಾಡಿದಂಥ ಡಾಕ್ಟರು. ಜೊತೆಗೆ ನಾವು ಟ್ಯಾಬ್ಲೆಟ್ಸ್ನ ಕೇಳಿದ್ವಿ, ಬೇಡ ಡ್ರಾಪ್ಸಲ್ಲೇ ಹೋಗುತ್ತೆ, ಮೈನರ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ಅದಾದಮೇಲೆ ನಾವು ಮೆಡಿಕಲ್ಸಿಗೆ ಬಂದ್ವಿ. ಇಲ್ಲಿ ಟೋಕನನ್ನು ತಗೊಂಡು ಅಲ್ಲಿ ನಮ್ಮ ನಂಬರ್ ಬಂದಾಗಲೇ ಹೋಗಬೇಕು ಅಲ್ಲಿಗೆ. ಒಂದು ಮಾತ್ರೆ ಅಥವಾ ಒಂದು ಡ್ರಾಪ್ಸನ್ನು ತಗೊಳ್ಳೋದಕ್ಕೆ ಇಷ್ಟೆಲ್ಲ ರೂಲ್ಸು ಇಲ್ಲಿ. ಫಾರಿನಿಗೆ ಬಂದರೆ ಹುಷಾರು ತಪ್ಪದಲ್ಲೇ ಇರಲಪ್ಪ ದೇವ್ರೆ ಅಂತ ಬೇಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ ಅರ್ಜೆಂಟಲ್ಲಿ ನಂಬರ್ ಮಿಸ್ ಆಗಿ ಬೇರೆ ಬಸ್ಸನ್ನು ಹತ್ತಿದ್ದೀವಿ. ಈಗ ಮತ್ತೆ ವಾಪಸ್ ಹೋಗಿ ಹತ್ತಿದ ಜಾಗದಲ್ಲೇ ಇಳಿದು ಮನೆಗೆ ಹೋಗೋ ನಂಬರ್ ಬಸ್ಸನ್ನು ಹತ್ಕೊಳ್ಬೇಕು.
ಹಾಸ್ಪಿಟಲಿಂದ ಆಮೇಲೆ ಮೆಡಿಕಲ್ ಶಾಪಿಗೆ ಹೋದ್ವಲ್ಲ, ಅಲ್ಲಿ ಅವರು ಪ್ರಿಸ್ಕ್ರಿಪ್ಷನ್ನ ಕೈಗೆ ಕೂಡ ಕೊಡೋದಿಲ್ಲ, ಸಿಸ್ಟಮಲ್ಲೇ ಕಳಿಸಿರ್ತಾರಂತೆ. ಲೈಕ್ ನನ್ನ ಡೇಟ್ ಆಫ್ ಬರ್ತ್ ಹೊಡೆದಾಗ ಇಂಥ ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಇಂಥ ಮೆಡಿಸಿನ್ ಕೊಡಬೇಕು ಅಂತ ಅಲ್ಲಿ ಬಂದರೆ ಮಾತ್ರನೇ ಕೊಡ್ತಾರೆ. ನಾವು ಫಸ್ಟ್ ಹೋಗಿದಂಥ ಮೆಡಿಕಲ್ಸಲ್ಲಿ ನನ್ನ ರಿಪೋರ್ಟ್ಸ್ ಬರಲಿಲ್ಲ, ಹಾಗಾಗಿ ಅವ್ರು ಈ ಮೆಡಿಕಲಲ್ಲಿ ಇಲ್ಲ ಅಂತ ವಾಪಸ್ ಕಳಿಸ್ಬಿಟ್ರು. ಮತ್ತೆ ಇನ್ನೊಂದು ಮೆಡಿಕಲ್ಗೆ ಹೋಗಿ ನಾನು ಡೇಟ್ ಆಫ್ ಬರ್ತ್ ಹೊಡೆದಾಗ ಅಲ್ಲಿ ಬಂದರೆ ಆಗ ಡ್ರಾಪ್ಸ್ ಕೊಟ್ಟರು. ನಾನು ಅಂದ್ಕೊಂಡೆ ಒಂದು ಇಯರ್ ಡ್ರಾಪ್ನ ತಗೊಳ್ಳೋದಕ್ಕೆ ಎಷ್ಟೆಲ್ಲ ಇವರು ಸಿಸ್ಟಮಿಂದ ಸಿಸ್ಟಮ್ಗೆ ಕಳಿಸಿ ಪ್ರಿಸ್ಕ್ರಿಪ್ಷನ್ನ ಕೈಗೂ ಕೊಡೋದಿಲ್ಲ. ಅದೇ ನಮ್ಮ ಇಂಡಿಯಾದಲ್ಲಾಗಿದ್ದರೆ, ಅಣ್ಣ ನನಗೆ ಜ್ವರ ಬಂದಿದೆ ಮಾತ್ರೆ ಕೊಡಿ ಅಂತಂದರೆ ಯಾರಿಗೆ ಬೇಕಾದರೂ ಕೊಡ್ತಾರೆ. ನಮ್ಮ ಅಪ್ಪಂಗೆ ಜ್ವರ ಅಂದರೂ ಕೊಡ್ತಾರೆ, ನಮ್ಮ ಅಮ್ಮಂಗೆ ಜ್ವರ ಅಂದರೂ ಕೊಡ್ತಾರೆ. ಇಲ್ಲಿ ಒಂದು ಟ್ಯಾಬ್ಲೆಟ್ ತೊಗೊಳ್ಳೋದಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡಬೇಕು ಅನ್ನೋದು ಒಂದು ನನಗೆ ವಿಚಿತ್ರ ಅಂತ ಅನ್ನಿಸ್ತು. ಅದಾದಮೇಲೆ ಅವ್ರು ಬರ್ಕೊಟ್ಟಿದ್ದಂಥ ಡ್ರಾಪ್ಸು ಬೇರೆ ಯಾವುದೇ ಫಾರ್ಮಸ್ಯೂಟಿಕಲಲ್ಲಿ ಸಿಗಲ್ವಂತೆ, ಸ್ಪೆಷಲ್ ಫಾರ್ಮಸಿ ಯಾವುದಿರುತ್ತೋ ಅಲ್ಲಿ ಮಾತ್ರನೇ ಸಿಗುತ್ತೆ ಅಂತ ಹೇಳಿದ್ರು. ಯಾವುದೇ ರೀತಿಯಾದಂಥ ಟ್ಯಾಬ್ಲೆಟ್ಸ್ ಏನೂ ಕೊಡಲಿಲ್ಲ, ಬಟ್ ಒಂದು ಡ್ರಾಪ್ಸ್ ಹಾಕ್ಕೊಳ್ಳಿ, ಸೆವೆನ್ ಟು ಟೆನ್ ಡೇಸಲ್ಲಿ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಬರ್ತಾ ಬಸ್ ಬೇರೆ ಮಿಸ್ ಆಗಿ ಬೇರೆ ಬಸ್ ಹತ್ಕೊಂಡು ಮಕ್ಕಳಿಬ್ರು ಹೊಟ್ಟೆ ಹಸ್ದು ಇವಳೊಂಥರ ಕಳ್ತಿದ್ದಾಳೆ, ಇವನೊಂಥರ ಕಳ್ತಿದ್ದಾನೆ. ಒಂಥರ ಇವತ್ತಿನ ದಿನ ಯಾಕೋ ಹಬ್ಬ ಅಂತಲೇ ಅನ್ನಿಸ್ಲಿಲ್ಲ, ಹಬ್ಬದ ಖುಷಿನೂ ಇರಲಿಲ್ಲ. ಬೆಳಗ್ಗೆಯಿಂದನೂ ಯಾಕೋ ಇವತ್ತಿನ ದಿನ ಚೆನ್ನಾಗೇ ಇಲ್ಲ ಅಂತ ಅನ್ನಿಸ್ಬಿಡ್ತು. ಎನಿವೇಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. I hope ನಿಮ್ಮ ಹಬ್ಬ ಆದ್ರೂ ತುಂಬ ಖುಷಿಯಿಂದ ನೀವು ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಬ್ಬದ ವ್ಲಾಗ್ ಮಾಡಬೇಕು ಅಂತ ಹೇಳಿ ನಿನ್ನೆಯಿಂದ ಏನೇನೋ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಬಟ್ ಬೆಳಗ್ಗೆ ಎದ್ದು ಹೇಗೋ ಮಾಡಿ ಕಡುಬು ಎಲ್ಲ ಮಾಡಿ ಪೂಜೆ ಅಂತೂ ಮಾಡಿದೆ, ಅದಷ್ಟೇ ಮನಸ್ಸಿಗೆ ಸಮಾಧಾನ ಆಗಿದ್ದು. ಬಟ್ ಸ್ಯಾರಿ ಎಲ್ಲ ಹಾಕ್ಕೊಂಡು ಟೆಂಪಲ್ಗೆಲ್ಲ ಹೋಗಬೇಕು, ಗಣೇಶ ಟೆಂಪಲ್ಗೆ ನೋಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಯಾವುದಕ್ಕೂ ಹೋಗೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲಿಲ್ಲ. ಹಬ್ಬದ ವೈಬ್ ಅಂತಲೇ ಅನ್ನಿಸ್ಲಿಲ್ಲ ಇವತ್ತು, ಒಂದು ನಾರ್ಮಲ್ ಡೇ ಥರ ಕಳೆದೋಗ್ಬಿಡ್ತು. ನಿಮ್ಮ ದಿನ ಆದ್ರೂ ತುಂಬ ಚೆನ್ನಾಗಿ ನಮ್ಮ ಕಡೆ ಫುಲ್ಲು ಧಾಮ್ ಧೂಮ್ ಅಂತ ಸೆಲೆಬ್ರೇಟ್ ಮಾಡ್ತಾರಲ್ಲ ಗಣೇಶ ಹಬ್ಬನ, ಆ ರೀತಿ ಸೆಲೆಬ್ರೇಟ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತಾ ಇದಾಗಿತ್ತು ಇವತ್ತಿನ hospital story ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನೀವು ಹುಷಾರಾಗಿರಿ, ನಾನು ಹುಷಾರಾಗಿರ್ತೀನಿ. Thank you so much.